ಸಿಟ್ಟಲ್ಲಿ ಇದ್ದಾಗಲೂ ಅವರೆಷ್ಟೇ ಕೋಪದಲ್ಲಿದ್ದರೂ ಕೂಡ ದಶರಥ ರಾಮನನ್ನು ನೋಡಿದ ತಕ್ಷಣ ಪ್ರೀತಿಯ ಮಳೆ ಸುರಿಸ್ತಾ ಇದ್ರು. ಎಂಥ ಒಂದು ಪರಿಸ್ಥಿತಿಯಲ್ಲೂ ರಾಮನ ಮುಂದೆ ಮಾತ್ರ ದಶರಥ ಯಾವಾಗಲೂ ಪ್ರೀತಿಯಿಂದ ಇದ್ದರು. ಅಂಥದ್ರಲ್ಲಿ ಇವತ್ತ್ಯಾಕೆ ಇವರ ಮನಸ್ಸಲ್ಲಿ ವಿಷಾದ ತುಂಬಿದೆ? ಕೈ ಜೋಡಿಸಿ ಕೈಕೆಯನ್ನು ಏನಾಯಿತು ಅಂತ ಕೇಳ್ತಾರೆ. ಯಾಕೋ ತಂದೆ ಮಾತಾಡ್ತಿಲ್ಲ ಅಂತ ಗೊತ್ತಾಗಿ ಕೈಕೆಯನ್ನು ಏನಾಯಿತು ಅಂತ ಕೇಳ್ತಾರೆ. ಇನ್ನೊಬ್ರು ಹಾಕ್ಕೊಂಡ್ರೆ ನಾವು ಸಹಿಸಲ್ಲ, ನಮ್ಮ ನಮ್ಮ ಗಾಡಿಗಳನ್ನ ಯಾರಾದ್ರು ತೊಗೊಂಡೋದ್ರೆ ನಾವು ಸಹಿಸಲ್ಲ, ಯಾಕೆ ಕೊಟ್ಟೆ ಯಾಕೆ ಮಾಡಿದೆ ಅಂತೆಲ್ಲ ಜಗಳ ಆಡ್ತೀವಿ. ಎಲ್ಲ ನಂದೇ, ನಾನೇ ಕಾರಲ್ಲೇ ನಾನು ಏನು ಸತ್ತೋದ್ಮೇಲೆ ಕಾರಲ್ಲೇ ಕರ್ಕೊಂಡು ಹೋಗ್ತಾರೆ ನನ್ನನ್ನು ಅನ್ನೋ ಹಾಗೆ ನಮ್ಮ ವೆಹಿಕಲ್ನೇ ಬಿಟ್ಟು ಹೋಗೋಕೆ ನಾವು ಒದ್ದಾಡ್ತೀವಿ. ಆದರೆ ಒಂದೇ ಒಂದು ಮಾತಾಡಲಿಲ್ಲ ರಾಮ. ಹಾಗೆ ಆಗ್ಲಮ್ಮ, ವನವಾಸಕ್ಕೆ ನಾನು ಹೋಗ್ತೀನಿ ಅಂತ ಬಹಳ ಖುಷಿಯಾಗಿ ಹೇಳಿಬಿಟ್ರು. ತಂದೆ ಮಾತನ್ನು ನಾನು ಈಡೇರಿಸ್ತೀನಿ, ಪ್ರೀತಿಯ ತಮ್ಮ ಭರತ ರಾಜ್ಯವನ್ನು ಆಳಲಿ. ನಮಸ್ತೆ. ಸ್ಫೂರ್ತಿ ರಾಮಾಯಣ ಎರಡು ಅಯೋಧ್ಯ ಕಾಂಡ ಈ ಪುಸ್ತಕ ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ನಾನು ರಾಜನಾಗುವುದಿಲ್ಲ. ಹೇಳ್ತಾ ಇರೋದು ರಾಮ. ಇವರೇ ರಾಜ ಆಗಬೇಕು ಅಂತ ದಶರಥ ಆಸೆ ಪಟ್ಟರು, ಇಡೀ ಪ್ರಜೆಗಳು ಇವರೇ ರಾಜ ಆಗಬೇಕು ಅಂತ ಹೇಳಿದ್ರು ಸಹ ರಾಮ ಯಾಕೆ ರಾಜ ಆಗಲ್ಲ ಅಂತ ಹೇಳಿದ್ರು. ರಾಮಾಯಣದ ಬಗ್ಗೆ ತಿಳ್ಕೊಂಡಿರೋರಿಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ಯಾಕೆ ರಾಮ ರಾಜ ಆಗಲ್ಲ ಅಂತ ಹೇಳಿದ್ರು ಅಂತ. ಆದರೆ ಇದರಲ್ಲೂ ಕೂಡ ರಾಮನ ಒಂದು ನಡವಳಿಕೆಯನ್ನು ನಾವು ನಮ್ಮ ಜೀವನದಲ್ಲಿ ಹೇಗೆ ಅಪ್ಲೈ ಮಾಡ್ಕೋಬೋದು, ಹಾಗೆ ಎಷ್ಟು ದೃಷ್ಟಿಕೋನದಲ್ಲಿ ನೋಡಬೇಕು, ಅನಿರೀಕ್ಷಿತಗಳನ್ನು ಹೇಗೆ ಸ್ವೀಕರಿಸಬೇಕು, ರಾಮನ ಗುಣಗಳು ಎಷ್ಟು ಮಹತ್ವವಾಗಿತ್ತು ಅನ್ನೋದನ್ನು ಈ ಚಾಪ್ಟ್ರಲ್ಲಿ ನಾವು ನೋಡ್ತಾ ಹೋಗೋಣ. ರಾಮನನ್ನು ಕಾಡಿಗೆ ಕಳಿಸ್ಬೇಕು ಅಂತ ಹೇಳಿ ಕೈಕೆ ದಶರಥನ ಹತ್ರ ಕೇಳ್ತಾರೆ. ದಶರಥ ಕೈಕೆಗೆ ಒಂದು ಸಂದರ್ಭದಲ್ಲಿ ಮೂರು ವರಗಳನ್ನು ನೀನು ಯಾವಾಗಾದರೂ ಕೇಳ್ಬೋದು, ನಾನು ಕೊಡ್ತೀನಿ ಅಂತ ಹೇಳಿರ್ತಾರೆ. ಆಗ ಕೈಕೆ ಇದನ್ನು ಇಟ್ಕೊಂಡು, ನಿಮಗೆಲ್ಲ ಗೊತ್ತಿದೆ, ಮಂಥರೆ ಬಂದು ಕೈಕೆಗೆ ಭರತನೇ ರಾಜ ಆಗಬೇಕು, ರಾಮ ರಾಜ ಆಗಿಬಿಟ್ರೆ ಅದು ನಿನ್ನ ಮಗಂಗೇನೂ ಸಿಗಲ್ಲ, ಆ ಥರ ಏನೇನೋ ಹೇಳಿ ತಲೆ ಕೆಡಿಸ್ಬಿಟ್ಟು ಕೈಕೆ ದಶರಥನಿಗೆ ಹೇಳ್ತಾರೆ, ನನಗೆ ರಾಮ ಕಾಡಿಗೆ ಹೋಗಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಅದಾಗ್ತಾ ಇದ್ದಂಗೆ ದಶರಥನಿಗೆ ಬದುಕಿದ್ದಾಗಲೇ ಸತ್ತೋದ್ನೇನೋ ಅನ್ನೋ ಅಷ್ಟು ಒಂದು ಭಾವನೆ ಅವರಲ್ಲಿ ಕ್ರಿಯೇಟ್ ಆಗುತ್ತೆ. ಜೀವನ್ ಮರಣವೇ ಆಯಿತು. ಮೃದುವಾಗಿ ಹೇಳಿ ನೋಡಿದ್ರು, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಬೈದು ಹೇಳಿದ್ರು, ನೊಂದು ಹೇಳಿದ್ರು, ಶಪಿಸಿ ಹೇಳಿದ್ರು ಕೂಡ, ಅತ್ತು ಬಿದ್ದು ಪ್ರಜ್ಞೆ ಕಳೆದುಕೊಂಡ್ರೂ ಕೂಡ ಕೈಕೇಯ ನಿಲುವು ಬದಲಾಗಲಿಲ್ಲ. ಅವ್ರು ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಅವರು ಗಟ್ಟಿ ಆಗ್ತಾನೇ ಇದ್ದರು. ಅಂದರೆ ದಶರಥ ಏನೇ ಪ್ರಯತ್ನ ಮಾಡಿ ಅರ್ಥ ಮಾಡ್ಸೋಕೆ ಹೋದರೂ ಕೂಡ ಕೈಕೆ ಒಪ್ಕೋತಾ ಇರಲಿಲ್ಲ. ಇಲ್ಲ, ನನಗದೆಲ್ಲ ಗೊತ್ತಿಲ್ಲ, ರಾಮ ಕಾಡಿಗೆ ಹೋಗಲೇಬೇಕು, ಭರತನೇ ರಾಜ ಆಗಬೇಕು ಅನ್ನೋದು ಅವರ ಒಂದು ಗಟ್ಟಿ ನಿರ್ಧಾರ ಆಗಿತ್ತು. ಇದೇ ಸಂಭಾಷಣೆಯಲ್ಲಿ ಇಡೀ ರಾತ್ರಿ ಕಳೆದೋಯ್ತು. ಅದನ್ನೆಲ್ಲ ನೀವು ವಿಸುಲೈಸ್ ಮಾಡಿ, ಇಮ್ಯಾಜಿನ್ ಮಾಡಿ ಹೇಗೆ ಹೇಗೆ ನಡೀತಾ ಇರುತ್ತೆ ಅನ್ನೋ ಥರ. ಓಕೆ, ಕಳೆದೋಯ್ತು. ಅದಾದಮೇಲೆ ಇನ್ನೇನು ಬೆಳಗಾಗಬೇಕು ಅನ್ನೋಷ್ಟರಲ್ಲಿ ದಶರಥನ ಸೂಚನೆಯಂತೆ ರಾಮ ಪಟ್ಟಾಭಿಷೇಕಕ್ಕೆ ಸಿದ್ಧ ಆಗಿದ್ದರು. ಅಂದರೆ ನಾಳೆ ಬೆಳಗ್ಗೆನೇ ರಾಮನ ಪಟ್ಟಾಭಿಷೇಕ ಇತ್ತು. ರಾಜ ಆಗೋದಕ್ಕೆ ಏನೆಲ್ಲ ಬೇಕೋ ಆ ಎಲ್ಲ ವ್ಯವಸ್ಥೆಗಳು ಆಲ್ರೆಡಿ ಎಲ್ಲ ಪ್ರಿಪೇರ್ ಎಲ್ಲ ಆಗಿತ್ತು. ಸೊ ಬೆಳಗ್ಗೆ ರಾಮ ಪಟ್ಟಾಭಿಷೇಕಕ್ಕೆ ರೆಡಿ ಆಗಿದ್ದರು. ಓಕೆ, ಹಾಗೆ ಅದಕ್ಕೆ ಬೇಕಾಗಿರುವಂತಹ ವಿಧಿವಿಧಾನಗಳನ್ನು ಕೂಡ ಅವರು ನೆರವೇರಿಸಿದ್ರು. ಎಲ್ಲ ಕಡೆ ಇಡೀ ಆ ಒಂದು ಊರಲ್ಲೇ ಆ ಒಂದು ಸಿದ್ಧತೆ ಇತ್ತು. ಓಕೆ, ಇಡೀ ಅಯೋಧ್ಯೆ ಫುಲ್ಲು ಆ ಒಂದು ಖುಷಿ ಸಂಭ್ರಮ ಇತ್ತು ಜನರಲ್ಲಿ, ರಾಜ ರಾಮ ಆಗ್ತಿದ್ದಾರೆ ಇವಾಗ ಅಂತ ಹೇಳಿ. ಅಷ್ಟು ಪ್ರೀತಿ ರಾಮ ಎಲ್ಲರಿಂದ ಸಂಪಾದನೆ ಮಾಡಿದರು. ವಸಿಷ್ಠರು ಪಟ್ಟಾಭಿಷೇಕ ನಡೆಸೋಕೆ ಅರಮನೆಗೆ ಬಂದಿದ್ದರು. ಸುಮಂತರನ್ನು ಸುಮಂತ್ರನನ್ನು ಕರೆದು ತಾನು ಬಂದಿರೋದನ್ನು ದೊರೆಗೆ ಹೇಳು ಅಂತ ಹೇಳಿದ್ರು. ಆಗ ಸುಮಂತ್ರ ಅಂತಃಪುರಕ್ಕೆ ಬಂದು ಅವನಿಗೆ ಒಳಗೆ ನಡೆದಿರೋದು ಗೊತ್ತಿರಲಿಲ್ಲ. ಸೊ ಅವನು ಬಂದುಬಿಟ್ಟು ಹೇಳ್ತಾನೆ, ಏನು ಯಾರಿಗೂ ಗೊತ್ತಿರಲಿಲ್ಲ ದಶರಥ ಮತ್ತು ಕೈಕೆ ನಡುವೆ ನಡೆದಿರೋದು, ರಾತ್ರಿಯೆಲ್ಲ ಏನು ನಡೆದಿದೆ ಅದು ಯಾರಿಗೂ ಗೊತ್ತಿರಲಿಲ್ಲ. ಸುಮಂತ್ರ ಏನಂದರೆ ದಶ ಇವರು ವಸಿಷ್ಠರು ಬಂದಿದ್ದಾರೆ ರಾಮನಿಗೆ ಪಟ್ಟಾಭಿಷೇಕ ಮಾಡೋದಕ್ಕೆ, ಬನ್ನಿ ಅಂತ ಕರೆಯೋಕೆ ಹೋದರು. ಆಗ ಅಲ್ಲಿ ಹೋಗಿ ನೋಡಿದಾಗ ದೊರೆ ಏನೂ ಮಾತಾಡ್ತಿರ್ಲಿಲ್ಲ. ದಶರಥ ಬಹಳ ಸೈಲೆಂಟಾಗಿದ್ದರು, ನೊಂದಿದ್ರು. ಆಗ ಕೈಕೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನು ಏನು ವಿಷಯ ಹೇಳಲಿಲ್ಲ, ರಾಮನ್ನ ಕರ್ಕೊಂಡು ಬಾ ಅಂತ ಮಾತ್ರ ಹೇಳಿದ್ಲು. ಅಂದರೆ ಸುಮಂತ್ರಂಗೆ ಅಲ್ಲಿ ಬಂದು ಸುಮಂತ್ರ ಅವರು ಕರಿಯಕ್ಕೆ ಬಂದಾಗ ದಶರಥನ ದಶರಥ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಕೈಕೆ ಹೇಳಿದ್ರು ರಾಮನ್ನ ಇಲ್ಲಿ ಕರ್ಕೊಂಡು ಬಾ ಅಂತ. ಆಗ ಅವರೇನು ಅಂದ್ಕೊಂಡ್ರು, ಓ ಪಟ್ಟಾಭಿಷೇಕಕ್ಕೆ ರಾಮನ್ನ ಕರ್ಕೊಂಬರಕ್ಕೆ ಹೇಳ್ತಾ ಇದ್ದಾರೆ ಅಂತ ಸುಮಂತ್ರ ಕೂಡ ಬಹಳ ಖುಷಿಯಿಂದ ರಾಮನ್ನ ಕರ್ಕೊಂಬರಕ್ಕೆ ಹೋದರು. ರಾಮ ಬಂದು ದಶರಥ ಮತ್ತು ಕೈಕೆಯ ಮುಂದೆ ನಿಂತ್ಕೊಂಡು ನೋಡ್ತಾರೆ. ರಾಮ ದಶರಥನ ನೋಡಿದ ತಕ್ಷಣ ದಶರಥ ಅವರು ವಿಷಾದದಲ್ಲಿ ಮುಳುಗಿದ್ರು. ಅಂದರೆ ತುಂಬ ನೋವು. ಇವಾಗ ನಾವು ಯಾರಿಗಾದ್ರೂ ಮಾತು ಕೊಟ್ಬಿಟ್ಟಿರ್ತೀವಿ, ನಾಳೆ ಇದನ್ನು ಮಾಡ್ತೀವಿ ಅಂತ, ಅದನ್ನು ಮಾಡೋಕ್ಕಾಗಿಲ್ಲ ಅಂದಾಗ ನಮ್ಗೆ ಹೆಂಗೆ ನೋವಾಗುತ್ತೆ. ಅದರಲ್ಲಿ ಪಟ್ಟಾಭಿಷೇಕ ಮಾಡ್ತೀನಿ ಅಂತ ಮಾತು ಕೊಟ್ಟು ನಾನೆಲ್ಲ ಸಿದ್ಧತೆಗಳನ್ನು ಮಾಡಿ ಇವಾಗ ಹೇಗೆ ಹೇಳಲಿ ಅಂತ ಅವ್ರಿಗೆ ಪ್ರ ಬೇಜಾರಾಗ್ತಾಯಿತ್ತು. ಹಾಗೆ ಅಲ್ವಾ, ನಾವು ಕೊಟ್ಟಿರೋ ಮಾತನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ನಮಗೆ ಬೇಜಾರಾಗುತ್ತೆ. ಅದರಲ್ಲೂ ನಮ್ಮ ನಾವು ಕೊಟ್ಟಿರೋ ಮಾತು ನಮ್ಮಿಂದ ಉಳಿಸ್ಕೊಳ್ಳೋದಕ್ಕಿಂತ ಬೇರೆಯವ್ರು ಅದನ್ನು ಉಳಿಸ್ಕೊಳ್ಳೋಂಗೆ ಮಾಡಲ್ವಲ್ಲ, ಆವಾಗ ಇನ್ನೂ ನಮಗೆ ಬೇಜಾರಾಗುತ್ತೆ. ನಾ ಏನು ಮಾಡೋದು ಅಂಥೇಳಿ ಅಸಹಾಯಕತೆ. ಸೊ ಆ ರೀತಿ ದಶರಥ ಅವರು ಕೂತಿರ್ತಾರೆ ಬೇಜಾರು ಮಾಡಿಕೊಂಡು. ಅವ್ರಿಗೆ ನಮಸ್ಕಾರ ಮಾಡಿ, ಕೈಕೆಗೂ ನಮಸ್ಕಾರ ಮಾಡಿ ದಶರಥನ ಕಣ್ಣಲ್ಲಿ ಕಣ್ಣೀರು ತುಂಬಿರುತ್ತೆ. ರಾಮನಿಗೆ ದಶರಥನ ಇಷ್ಟು ವರ್ಷದಲ್ಲಿ ಆ ಥರ ನನ್ನ ತಂದೆನ ನಾನು ನೋಡೇ ಇಲ್ಲ ಅಂತ ಹೇಳಿ ಅವರು ಯೋಚನೆ ಮಾಡ್ತಾ ನಿಂತಿರ್ತಾರೆ ರಾಮ ಕೂಡ. ಆವಾಗ ದಶರಥ ರಾಮ ಅಂತಷ್ಟೇ ಹೇಳ್ತಾರೆ, ಮುಂದೆ ಏನೂ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಅಷ್ಟು ನೋವಾಗ್ಬಿಟ್ಟಿರತ್ತೆ. ಹೇಗೆ ಹೇಳಿ ನಾನು ರಾಮಂಗೆ ನೀನು ಕಾಡಿಗೆ ಹೋಗಬೇಕು, ನೀನು ರಾಜ ಆಗಬಾರ್ದು ಅಂತ ಹೇಗೆ ಹೇಳೋಕ್ಕೆ ಸಾಧ್ಯ ಅಂತ ಹೇಳಿ ದಶರಥ ಅದನ್ನು ಏನೂ ಹೇಳೋಕ್ಕಾಗದೆ ಸುಮ್ಮನೆ ಇರ್ತಾರೆ. ಆಗ ರಾಮ ಹಿಂದೆ ಎಂದೂ ತಂದೆ ಆ ಥರ ಇಲ್ಲದೆ ಇರೋದನ್ನು ನೋಡಿ ನೋಡಿ ಅಂದರೆ ಆ ಥರ ಬೇಜಾರಾಗಿರೋದನ್ನ ಅವ್ರು ಯಾವತ್ತೂ ನೋಡಿರಲ್ಲ, ಅವರಿಗೆ ಭಯ ಆಗುತ್ತೆ. ಸಿಟ್ಟಲ್ಲಿ ಇದ್ದಾಗಲೂ ಅವರೆಷ್ಟೇ ಕೋಪದಲ್ಲಿದ್ದರೂ ಕೂಡ ದಶರಥ ರಾಮನನ್ನು ನೋಡಿದ ತಕ್ಷಣ ಪ್ರೀತಿಯ ಮಳೆ ಸುರಿಸ್ತಾ ಇದ್ರು. ಎಂಥ ಒಂದು ಪರಿಸ್ಥಿತಿಯಲ್ಲೂ ರಾಮನ ಮುಂದೆ ಮಾತ್ರ ದಶರಥ ಯಾವಾಗಲೂ ಪ್ರೀತಿಯಿಂದ ಇದ್ದರು. ಅಂಥದ್ರಲ್ಲಿ ಇವತ್ತ್ಯಾಕೆ ಇವರ ಮನಸ್ಸಲ್ಲಿ ವಿಷಾದ ತುಂಬಿದೆ? ಕೈ ಜೋಡಿಸಿ ಕೈಕೆಯನ್ನು ಏನಾಯಿತು ಅಂತ ಕೇಳ್ತಾರೆ. ಯಾಕೋ ತಂದೆ ಮಾತಾಡ್ತಿಲ್ಲ ಅಂತ ಗೊತ್ತಾಗಿ ಕೈಕೆಯನ್ನು ಏನಾಯಿತು ಅಂತ ಕೇಳ್ತಾರೆ. ಅಮ್ಮ, ನಾನೇನಾದರೂ ತಿಳಿಯದೆ ಅಪರಾಧ ಮಾಡಿದ್ನಾ ಅಂತ ಕೇಳ್ತಾರೆ ಕೈಕೆಯನ್ನು. ಅದಕ್ಕಾಗಿ ತಂದೆ ನನ್ನ ಮೇಲೆ ಸಿಟ್ಟಾಗಿದ್ದಾರಾ? ಅವರ ಮನಸ್ಸಿಗೆ ಏನಾದರೂ ನೋವಾಗಿದೆಯಾ? ದೇಹಕ್ಕೆ ಅನಾರೋಗ್ಯ ಆಗಿದೆಯಾ? ಭರತ ಶತ್ರುಘ್ನರು ಶತ್ರುಘ್ನರಿಗೆ ಯಾವ ಕೆಡುಕು ಆಗಿಲ್ಲ ಅಲ್ವಾ? ನನ್ನ ಬೇರೆ ಎಲ್ಲ ತಾಯಂದಿರು ಕ್ಷೇಮವಾಗಿದ್ದಾರಾ? ಏನಾಗಿದೆ ಅಂತ ಹೇಳು ತಾಯಿ, ಒಂದು ಕ್ಷಣವೂ ತಂದೆ ಹೀಗೆ ಇರೋದನ್ನು ನನಗೆ ನೋಡೋಕ್ಕಾಗ್ತಾ ಇಲ್ಲ ಅಂತ ರಾಮ ಕೈಕೆಗೆ ಹೇಳ್ತಾರೆ. ಓಕೆ, ನೋಡಿ ಅವರ ಯೋಚನೆಗಳು ಏನೂ ಅವ್ರ ಬಗ್ಗೆ ಯೋಚನೆ ಮಾಡಿಲ್ಲ, ಎಲ್ಲ ಬರೀ ನನ್ನ ತಂದೆಗೇನಾಯಿತು, ನನ್ನ ತಾಯಿದಿರ್ಗೇನಾಯಿತು, ನನ್ನ ತಮ್ಮಂದಿರ್ಗೇನಾಯಿತು ಅಂತ ಹೇಳಿ ಅವ್ರಿಗೆ ತೊಂದರೆ ಆಗ್ ಅಂದರೆ ಅವ್ರು ಆ ಥರ ಫೀಲ್ ಮಾಡ್ತಾಯಿದ್ರು. ಆಗ ಕೈಕೆ ಹೇಳ್ತಾರೆ, ನಿನ್ನ ತಂದೆಗೆ ಯಾವ ಕೋಪನೂ ಇಲ್ಲ ರಾಮ, ಯಾವ ರೋಗನೂ ಬಂದಿಲ್ಲ, ಇವರ ಮನಸ್ಸಲ್ಲಿ ಒಂದು ವಿಷಯ ಇದೆ, ನಿನ್ನ ಭಯದಿಂದ ಅದನ್ನು ಹೇಳೋಕ್ಕಾಗ್ತಾ ಇಲ್ಲ, ನಿನ್ನ ನಿನ್ನ ಜೊತೆ ನಿನ್ನ ಮುಂದೆ ಹೇಗೆ ಹೇಳಲಿ ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ನೀನಂದರೆ ಅವರಿಗೆ ಅತಿಯಾದ ಪ್ರೀತಿ, ಈ ವಿಷಯ ನಿನಗೆ ಅಪ್ರಿಯವಾಗಿದ್ದು, ನಿನಗೆ ಈ ವಿಷಯ ಇಷ್ಟ ಆಗಲ್ಲ, ಅದಕ್ಕೆ ಅವ್ರಿಗೆ ನಿನಗೆ ಇದನ್ನು ಹೇಳೋಕ್ಕಾಗ್ತಾ ಇಲ್ಲ, ಅದನ್ನು ಹೇಳೋಕ್ಕೆ ಇವರಿಗೆ ಆಗ್ತಾ ಇಲ್ಲ, ಅದನ್ನು ನೀನು ಈಡೇರಿಸಬೇಕು, ಆದರೆ ನೀನು ಅದನ್ನು ಈಡೇರಿಸಲೇಬೇಕು, ನಿನಗದು ಇಷ್ಟ ಆಗಲ್ಲ, ಇವಾಗ ನಾನು ಹೇಳೋ ಮಾತು ನಿನಗೆ ಇಷ್ಟ ಆಗಲ್ಲ, ಆದರೆ ನೀನು ಅದನ್ನು ಈಡೇರಿಸಲೇಬೇಕು. ಯಾಕಂದರೆ ನನಗೆ ಹಿಂದೆ ಇವರು ಎರಡು ವರಗಳನ್ನು, ಮೂರಲ್ಲ ಸಾರಿ, ಎರಡು ವರಗಳನ್ನು ಕೊಡ್ತಿ ಕೊಟ್ಟಿದ್ದರು. ಅದೇನೆಂದರೆ ನಾನು ಯಾವಾಗ ಬೇಕೋ ಆವಾಗ ಆ ವರವನ್ನು ನಾನು ತೊಗೋಬೋದಿತ್ತು, ನಾನು ಈಗ ಅದನ್ನು ಕೇಳಿದೆ, ಆದರೆ ಅದನ್ನು ಕೊಡೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಒದ್ದಾಡ್ತಾ ಇದ್ದಾರೆ. ಮಾತು ಕೊಟ್ಟು ಆ ಮಾತಿಗೆ ಅವರು ತಪ್ಪದೇ ಇರುವ ಹಾಗೆ ನೋಡ್ಕೊಳ್ಳೋದು ಕೂಡ ನಿಂದೇ ಜವಾಬ್ದಾರಿ. ನಿನ್ನ ಮೇಲಿನ ಪ್ರೀತಿಗಾಗಿ ನನ್ನ ಮೇಲೆ ಇವರು ಸಿಟ್ಟನ್ನು ತೋರಿಸ್ತಾ ಇದ್ದಾರೆ.
ಅಂಥೇಳಿ ಅವರು ಯಾಕೆ ದಶರಥ ಹಂಗಿದ್ದಾರೆ ಅಂತ ಸ್ವಲ್ಪ ಬ್ಯಾಕ್ಗ್ರೌಂಡ್ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದೆಷ್ಟು ಕಷ್ಟವಾದರೂ, ನಿನಗದು ಇಷ್ಟವಾಗದೇ ಇದ್ದರೂ, ಅದು ನಿನಗೆ ಹಿತ ಅಂತ ಅನ್ನಿಸದೇ ಇದ್ದರೂ ಕೂಡ ನೀನು ಇದನ್ನು ನೆರವೇರ್ಸ್ ನೆರವೇರಿಸ್ಕೊಡ್ತೀಯಾ ಹೇಳು ಅಂತ ಕೈಕೆ ರಾಮನಿಗೆ ಕೇಳ್ತಾರೆ. ಆಗ ಅವರ ಮಾತಿಗೆ ರಾಮ ತುಂಬ ಬೇಜಾರಾಗ್ತಾರೆ. ಹೀಗೆ ನನ್ನ ಹೀಗೆ ನನಗೆ ಹೇಳಬಾರ್ದು ತಾಯಿ ಅಂತ ಹೇಳ್ತಾರೆ. ಅಂದರೆ ತಂದೆ ಹೇಳಿದ್ರೆ ಬೆಂಕಿಗೆ ತಂದೆ ಹೇಳಿದ್ರೆ ನಾನು ಬೆಂಕಿಗೆ ಬೇಕಾದರೂ ಬೀಳ್ತೀನಿ, ಘೋರ ವಿಷವನ್ನು ನಾನು ಕುಡಿತೀನಿ, ಸಮುದ್ರದಲ್ಲಿ ಮುಳುಗು ಅಂದರೆ ಮುಳುಗ್ತೀನಿ. ಹಂಗಿದ್ಮೇಲೆ ಇಷ್ಟೆಲ್ಲ ಹೇಳೋಕ್ಕೆ ಕಷ್ಟ ಆಗ್ತಾ ಇದೆ ಅಂದರೆ ಅವ್ರು ನನ್ನ ಹತ್ರ ಹೇಳೋಕ್ಕಾಗ್ತಾ ಇಲ್ವಾ ವಿಷಯನ ಅನ್ನೋದೇ ನನಗೆ ನೋವು ಕೊಡ್ತಾ ಇದೆ. ಇದನ್ನೇ ನಾನು ಮಾಡಬಲ್ಲೆ ಅಂದಮೇಲೆ ಅವ್ರು ಯಾಕೆ ಇದನ್ನು ನನ್ನ ಹತ್ರ ಹೇಳೋಕ್ಕೆ ಹೆದರ್ತಾ ಇದ್ದಾರೆ, ಅದು ನಂಗೆ ನೋವಾಗ್ತಾ ಇದೆ ಅಂತ ರಾಮ ಹೇಳ್ತಾರೆ. ಈತ ನನ್ನ ತಂದೆ, ನನ್ನ ದೊರೆ, ನನ್ನ ಹಿತೈಷಿ, ಹೇಳು ಅವರಿಗೆ ಏನು ನಾನು ಮಾಡಬೇಕಾಗಿದೆ, ಅದಕ್ಕೇನು ನಾನು ಧಿಕ್ಕರಿಸಲ್ಲ, ನಾನು ಮಾಡ್ತೀನಿ ಅಂತ ಹೇಳಿ ಪ್ರತಿಜ್ಞೆ ಮಾಡ್ತಾರೆ. ಆಗ ಏನು ಎರಡು ಮಾತಾಡಲ್ಲ ರಾಮ, ನಾನೇನು ಎರಡು ಮಾತಾಡಲ್ಲ ಹೇಳು ಅಂತ ಕೇಳ್ತಾರೆ. ಆಗ ಕೈಕೆಗೆ ಸಮಾಧಾನ ಆಯಿತು, ಅಪ್ಪ ಸದ್ಯ ಹೇಗೋ ರಾಮ ಒಪ್ಕೊಂಡ್ಬಿಟ್ರು ಅಂತ. ಆಗ ಅವರ ಆಸೆಯನ್ನು ಅವರು ಹೇಳ್ತಾರೆ. ಅಂದರೆ ಅವರ ಆಸೆ ಪೂರೈಸ್ತು ಅಂತ ಖುಷಿ ಆಯಿತು. ದಶರಥ ಹಿಂದೆ ನನಗೆ ವರ ಕೊಟ್ಟಿದ್ದ ಸನ್ನಿವೇಶವನ್ನು ವಿವರಿಸ್ತಾರೆ. ದಶರಥ ನನಗೆ ವರ ಕೊಟ್ಟಿದ್ದ ಸನ್ನಿವೇಶನ ವಿವರಿಸ್ಬಿಟ್ಟು ಈಗ ನಾನು ಅದನ್ನು ಕೇಳ್ತಾ ಇದ್ದೀನಿ ಅಂತ ಹೇಳಿ, ಅದರಲ್ಲಿ ಒಂದು ವರ ಏನು ಅಂತ ಅಂದರೆ, ನಾನು ಕೇಳಿದ್ದು ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ಓಕೆ, ನನ್ನ ಮಗ, ಕೈಕೆಯ ಮಗ ಭರತ, ಸೊ ಭರತನಿಗೆ ಪಟ್ಟಾಭಿಷೇಕ ಆಗಬೇಕು. ಎರಡನೇದು, ನೀನು ಹದಿನಾಲ್ಕು ವರ್ಷ ವನವಾಸಿಯಾಗಿರಬೇಕು, ನೀನು ವನವಾಸಿ ಆಗಬೇಕು, ನೀನು ಕಾಡಿಗೆ ಹೋಗಬೇಕು ಹದಿನಾಲ್ಕು ವರ್ಷ ಅಂತ ಹೇಳ್ತಾರೆ. ಈ ವರವನ್ನು ಕೊಡಲು ನಿನ್ನ ತಂದೆ ಒಪ್ಪುತ್ತಿಲ್ಲ, ಇದೇ ಇವರ ದುಃಖಕ್ಕೆ ಕಾರಣವಾಗಿದೆ, ನೀನಿದನ್ನು ನೆರವೇರಿಸ್ತೀಯಾ ಅಂತ ಹೇಳಿ, ನೀನು ನಿನ್ನ ತಂದೆ ಆ ಏನು ವರ ಏನು ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತ ಇದ್ದಾರಲ್ವ, ಅದನ್ನು ನೀನು ನೆರವೇರಿಸ್ತೀಯಾ ಅಂತ ಕೈಕೆ ರಾಮನ್ಗೆ ಕೇಳ್ತಾರೆ.